ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. Dhriti Devotional ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹನುಮ ಜಯಂತಿಯ ಪ್ರಯುಕ್ತ ಪೂಜಾ ವಿಧಾನವನ್ನು ತಿಳಿಸಿಕೊಡ್ತಾ ಇದ್ದೀನಿ. ನಮಗೆ ವರ್ಷದಲ್ಲಿ 2 ಬಾರಿ ಹನುಮ ಜಯಂತಿ ಬರ್ತದೆ. ಈ ಒಂದು ಮಾಸದಲ್ಲಿ ಮಾರ್ಗಶಿರ ಮಾಸದಲ್ಲಿ ಬರುವಂಥ ಹನುಮ ಜಯಂತಿಗೆ ಹನುಮದ್ವ್ರತ ಅಂತ ಹೇಳಿ ಕರೆಯುತ್ತಾರೆ. ಇದಕ್ಕೆ ವೃತ್ತದ ದಾರವನ್ನು ಕಟ್ಟಿಕೊಂಡು ಪೂಜೆ ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆಯೇ ಇನ್ನೊಂದು ಹನುಮ ಜಯಂತಿ ಬರುವಂಥದ್ದು ಸಾಮಾನ್ಯವಾಗಿ ಚೈತ್ರ ಮಾಸದಲ್ಲಿ ಬರುತ್ತೆ. ಹಾಗೆ ಬನ್ನಿ, ಯಾವ ಪೂಜಾ ವಿಧಾನವನ್ನು ಹೇಗೆ ಮಾಡೋದಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಆಂಜನೇಯ ಸ್ವಾಮಿ ಪೂಜೆ ಬಗ್ಗೆ ತಿಳಿಸಿಕೊಡ್ತಾ ಹೋಗ್ತೀನಿ. ನಿಮ್ಮ ಮನೆಯಲ್ಲಿ ರಾಮನ ಫೋಟೋ ಅಥವಾ ಆಂಜನೇಯ ಸ್ವಾಮಿ ಫೋಟೋ ಇದ್ದರೆ ಅದನ್ನು ಸಹಿತ ಇಟ್ಟು ಪೂಜೆ ಮಾಡ್ಕೋಬಹುದು. ಹಾಗೆ ಒಂದು ರಂಗೋಲಿಯನ್ನು ಹಾಕೋಬೇಕು. ಅದರ ಜೊತೆಯಲ್ಲಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ತೆಗೆದುಕೊಂಡು ಅದರ ಮೇಲೆ 2 ವೀಳ್ಯದೆಲೆ ತೆಗೆದುಕೋಬೇಕು. ಶ್ರೀಗಂಧದಿಂದ ಅಥವಾ ಕೇಸರಿ ಕುಂಕುಮ ಇದ್ದರೆ ಅದರಿಂದ ಜೈ ಶ್ರೀರಾಮ್ ಅಂತ ಬರ್ಕೋಬೇಕು. ವೀಳ್ಯದೆಲೆ ಮೇಲೆ ಬರ್ಕೋಬೇಕು. ಅದರ ಮೇಲೆ ಅಕ್ಷತೆಯನ್ನು ಹಾಕಿ ಆಂಜನೇಯ ಸ್ವಾಮಿ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಬೇಕು. ನಿಮ್ಮ ಮನೆಯಲ್ಲಿ ಒಂದು ಪಕ್ಷದಲ್ಲಿ ನಿಮಗೆ ಆಂಜನೇಯ ಸ್ವಾಮಿ ವಿಗ್ರಹ ಇಲ್ಲ ಅಂತ ಅಂದರೂ ಪರವಾಗಿಲ್ಲ, ಫೋಟೋ ಇದ್ದರೆ ಫೋಟೋಗೆ ನೀವು ವೀಳ್ಯದೆಲೆ ಮೇಲೆ ನೀವು ಜೈ ಶ್ರೀರಾಮ್ ಅಂತ ಹೇಳಿ ಬರೆದು ನೀವು ಆರಾಧನೆ ರೀತಿಯಲ್ಲಿ ಮಾಡಿ ಕೂಡ ಹಾಕೋಬೋದು, ಪೂಜೆಯನ್ನು ಮಾಡಿಕೊಳ್ಳಬಹುದು. ನಿಮಗೆ ಯಾವುದು ಸೂಕ್ತ ಅನಿಸುತ್ತೋ ನಿಮ್ಮ ಮನೆಯಲ್ಲಿ ಇರುವ ರೀತಿಯಲ್ಲಿ ನೀವು ಅನುಕೂಲಕ್ಕೆ ತಕ್ಕಂತೆ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡಿಕೊಂಡ ಪೂಜೆಯನ್ನು ಮಾಡಿಕೋಬೇಕು. ಪೂಜೆಯಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಆಂಜನೇಯ ಸ್ವಾಮಿಗೆ ಕೇಸರಿ ಸಿಂಧೂರ ಜೊತೆಯಲ್ಲಿ ತುಳಸಿ ಮಾಲೆ. ನೀವು ಮನೆಯಲ್ಲಿ ಪೂಜೆ ಮಾಡಿದರೆ ಇವತ್ತು ತುಂಬ ಸರಳವಾಗಿ ಪೂಜೆ ಮಾಡ್ಕೋಬೋದು. ಹಾಗಾಗಿ ತುಳಸಿ ಮಾಲೆಯನ್ನು ತೆಗೆದುಕೊಂಡು ಬಂದು ಅಥವಾ ನಿಮ್ಮ ಮನೆಯಲ್ಲಿ ತುಳಸಿ ಇತ್ತು ಅಂದರೆ ತುಳಸಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಹಾಗೆ ನಿಮಗೆ ಇನ್ನೊಂದು ಮಾಹಿತಿ ಹೇಳಬೇಕು. ಒಂದು ಪಕ್ಷದಲ್ಲಿ ನಿಮ್ಮ ಮನೆಗೆ ಆಂಜನೇಯ ಸ್ವಾಮಿ ವಿಗ್ರಹನೂ ಇಲ್ಲ, ಫೋಟೋನೂ ಇಲ್ಲ, ನಾವು ಯಾವ ರೀತಿ ಪೂಜೆ ಮಾಡಬೇಕು ಅಂತ ನೀವು ಕೇಳೋದಾದರೆ ಖಂಡಿತವಾಗಿಯೂ ನೀವು ನಿಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು ಯಥಾ ಪ್ರಕಾರ ನೀವು ಮಂಗಳವಾರವೂ ಸಹ ಆಗಿರೋದ್ರಿಂದ ಒಂದು ನಿಮ್ಮ ಮನೆ ದೇವರ ಪೂಜೆಯನ್ನು ಮಾಡಿಕೊಂಡು ಗಣೇಶನಿಗೆ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ, ದೇವಸ್ಥಾನದಲ್ಲಿ ತುಂಬ ವಿಶೇಷವಾಗಿ ಆಂಜನೇಯ ಸ್ವಾಮಿ ಅಲಂಕಾರ ಮಾಡಿರ್ತಾರೆ. ಹಾಗಾಗಿ ಅಲ್ಲಿ ನೀವು ಪೂಜೆ ಮಾಡಿಕೊಂಡು ಬಂದು ಪ್ರಸಾದ ತೆಗೆದುಕೊಂಡು ಬಂದು ಮನೆಯಲ್ಲಿ ಎಲ್ಲರೂ ಕೂಡ ಹಂಚಿಕೊಂಡು ತಿನ್ನೋದ್ರಿಂದನೂ ಕೂಡ ನಿಮಗೆ ಆಂಜನೇಯ ಸ್ವಾಮಿ ಅನುಗ್ರಹ ಸಿಗುತ್ತೆ. ವೃತ್ತದ ದಾರವನ್ನು 9 ಎಳೆಯ ದಾರವನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ ಅರಿಶಿಣದ ದಾರ ತೆಗೆದುಕೊಳ್ಳಿ, ಇಲ್ಲ ಅಂತ ಅಂದರೆ ಬಿಳಿಯ ಅಂಗನೂಲಿನ ನೀವು ಅರಿಶಿಣವನ್ನು ಹಚ್ಚಿ ನೀವು ದಾರವನ್ನು ಸಿದ್ಧತೆ ಮಾಡಿಕೊಳ್ಳಬೇಕಾಗುತ್ತದೆ. 9 ಎಳೆ ತೆಗೆದುಕೊಂಡು 13 ಗಂಟೆಗಳನ್ನು ಹಾಕಬೇಕಾಗುತ್ತದೆ. ಮಧ್ಯೆ ಒಂದು ಹೂವನ್ನು ಇಟ್ಟಿರ್ತೀರ, ಆ ಒಂದು ಗಂಟನ್ನು ಕೂಡ ಲೆಕ್ಕಕ್ಕೆ ತೆಗೆದುಕೊಂಡು ಮಧ್ಯೆ ಒಂದು ಗಂಟು, ಎಡಬದಿಯಲ್ಲಿ 6 ಗಂಟು, ಬಲಬದಿಯಲ್ಲಿ 6 ಗಂಟು ಹಾಕಿದರೆ ಅಲ್ಲಿಗೆ 13 ಗಂಟೆಗಳು ಆಗುತ್ತದೆ. ಈ ರೀತಿಯಾಗಿ ವೃತ್ತದ ದಾರವನ್ನು ಸಿದ್ಧತೆ ಮಾಡಿಕೊಂಡು ವೃತ್ತದ ದಾರವನ್ನು ಕಟ್ಟಿಕೊಂಡು ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಒಂದು ಸಂಕಲ್ಪ ಮಾಡಿಕೊಳ್ಳಿ. ಆಂಜನೇಯ ಸ್ವಾಮಿ ಮುಂದೆ ಈ ವೃತ್ತದ ದಾರವನ್ನು ಇಟ್ಟು ಬಿಟ್ಟು ಒಂದು ಸಂಕಲ್ಪ ಮಾಡಿಕೊಳ್ಳಿ, ನಮಗೆ ಒಳ್ಳೆಯದಾಗಬೇಕು, ಇಂಥ ಒಂದು ಸಂಕಲ್ಪಕ್ಕೋಸ್ಕರ ನಾನು ಪೂಜೆ ಮಾಡ್ತಾ ಇದ್ದೀನಿ, ನಮ್ಮ ಕೋರಿಕೆ ಈ ರೀತಿ ಇದೆ ಅಂತ ಹೇಳಿಕೊಂಡು ಆಂಜನೇಯ ಸ್ವಾಮಿ ಹತ್ರ ಒಂದು ಅಕ್ಷತೆ ಮತ್ತು ವೃತ್ತದ ದಾರವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿಕೊಂಡು ಮುಂದುವರಿಸಿಕೊಂಡು ಹೋಗಿ. ಇವತ್ತಿನ ದಿವಸ ನೀವು ಉಪವಾಸವನ್ನೇ ಇರಬೇಕಾಗುತ್ತದೆ. ಹಾಗೆ ದೀಪಾರಾಧನೆ ಅಂತ ಬಂದಾಗ ನೋಡಿ, ಬಾಳೆಹಣ್ಣಿನ ದೀಪಾರಾಧನೆ ತಿಳಿಸಿ ಮಾಡ್ಕೋಬೇಕಾಗುತ್ತೆ. ಈ ಒಂದು ನೀವು ಪೂಜೆಯಲ್ಲಿ ಹನುಮದ್ವ್ರತದ ಪೂಜೆಯಲ್ಲಿ ನೀವು ಆಂಜನೇಯ ಸ್ವಾಮಿಗೆ ಪ್ರಿಯವಾದ ಹಣ್ಣು ಅಂದರೆ ಅದು ಬಾಳೆಹಣ್ಣು ಆಗಿರುತ್ತದೆ. ನೀವು ಎಷ್ಟೇ ಹಣ್ಣುಗಳನ್ನು ಇಟ್ಟರೂ ಕೂಡ ಬಾಳೆಹಣ್ಣು ಇಡಲೇಬೇಕಾಗುತ್ತದೆ. ಹಾಗಾಗಿ ಬಾಳೆಹಣ್ಣಿನ ದೀಪಾರಾಧನೆಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಈ ಬಾಳೆಹಣ್ಣಿನಲ್ಲಿ ನೀವು 5 ಪೀಸ್ಗಳನ್ನಾಗಿ ಮಾಡಿಕೊಂಡು ತುಪ್ಪದ ಬತ್ತಿಯನ್ನು ಇಟ್ಟು ನೀವು ಒಂದು ಬಾಳೆಹಣ್ಣಿನ ದೀಪವನ್ನು ಸಿದ್ಧತೆ ಮಾಡಿಕೊಳ್ಳಿ. ಇದಕ್ಕೆ ನಿಮಗೆ ಒಂದು ಪಕ್ಷದಲ್ಲಿ ಬಾಳೆಹಣ್ಣು ದೀಪಾರಾಧನೆ ಮಾಡ್ಕೊಳ್ಳೋಕ್ಕೆ ಸಮಯವಿಲ್ಲ ಅಂತಂದರೆ ಪಂಚ ದೀಪಾರಾಧನೆಯನ್ನು ಸಹ ನೀವು ಮಾಡಬಹುದು. ಒಂದು ದೀಪಕ್ಕೆ 5 ಬತ್ತಿಗಳನ್ನು ಹಾಕಿ ನೀವು ದೀಪಾರಾಧನೆಯನ್ನು ಸಹ ಮಾಡಬಹುದು. ನಿಮಗೆ ಅನುಕೂಲಕ್ಕೆ ತಕ್ಕಂತೆ ನೀವು ದೀಪಾರಾಧನೆಯನ್ನು ಮಾಡಿಕೊಳ್ಳಿ. ಹಾಗೆ ಆಂಜನೇಯ ಸ್ವಾಮಿಗೆ ಗೆಜ್ಜೆ ವಸ್ತ್ರವನ್ನು ಹಾಕೋಬೇಕು, ಹಾಗೆ ಹೂವಿಂದ ಅಲಂಕಾರ ಮಾಡ್ಕೋಬೇಕು, ತುಳಸಿಯ ದಳವನ್ನು ಇಟ್ಕೋಬೇಕು. ಇನ್ನು ಅರ್ಚನೆ ಅಂತ ಬಂದಾಗ ನೀವು ಆಂಜನೇಯ ಸ್ವಾಮಿಯ ಅಷ್ಟೋತ್ತರವನ್ನು ಹೇಳಿಕೊಂಡು ಅರ್ಚನೆ ಮಾಡಿದರೆ ತುಂಬಾ ಒಳ್ಳೆಯದು. ಧೂಪವನ್ನು ಹಚ್ಚಿದ ನಂತರದಲ್ಲಿ ನೀವು ಆಂಜನೇಯ ಸ್ವಾಮಿ ಹತ್ರ ನೀವು ಒಂದು ಸಂಕಲ್ಪವನ್ನು ಕೇಳಿಕೊಂಡು ಮನೋಜಂ ಮಾರುತಿ ತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾ ವರಿಷ್ಠಂ ವಾತಾತ್ಮಜಂ ವಾನರಯೂಧ ಮುಖ್ಯಂ ಶ್ರೀರಾಮದೂತಂ ನಮಾಮಿ ಎಂಬ ಹೇಳಿ ನೀವು ಆಂಜನೇಯ ಸ್ವಾಮಿಯ ಒಂದು ಸ್ತೋತ್ರವನ್ನು ಹೇಳಿಕೊಂಡು ನಂತರದಲ್ಲಿ ನೀವು ಆಂಜನೇಯ ಸ್ವಾಮಿ ಅಷ್ಟೋತ್ತರವನ್ನು ಮಾಡ್ಕೋಬೇಕು. ನಿಮಗೆ ಅಷ್ಟೋತ್ತರ ಹೇಳಿಕೊಳ್ಳೋದು ಕಷ್ಟ ಅನಿಸಿದರೆ ಒಂದು ಮಂತ್ರವನ್ನು ಓಂ ಅಂ ಹನುಮತಾಯ ನಮಃ, ಓಂ ಅಂ ಹನುಮತಾಯ ನಮಃ ಅಂತ ಹೇಳಿ 108 ಬಾರಿ ಹೇಳಿಕೊಂಡು ನೀವು ಒಂದು ಕೇಸರಿ ಕುಂಕುಮದಿಂದ ಅರ್ಚನೆ ಮಾಡಿಕೊಳ್ಳಿ. ಹಾಗೆ ಆಂಜನೇಯ ಸ್ವಾಮಿಗೆ ಮತ್ತೊಂದು ಏನು ಇಷ್ಟವಾದ ಪ್ರಸಾದ ಅಂದರೆ ಅದು ಬೆಣ್ಣೆ ಆಗಿರುತ್ತದೆ. ಬೆಣ್ಣೆಯನ್ನು ಕೂಡ ಪ್ರಸಾದವಾಗಿ ಇಟ್ಕೋಬೇಕು. ಹಾಗೆ ಬೆಣ್ಣೆಯನ್ನು ಕೂಡ ಆಂಜನೇಯ ಸ್ವಾಮಿ ಬಾಯಿ ಹತ್ತಿರ ಸ್ವಲ್ಪ ಮಟ್ಟಿಗೆ ಹಚ್ಕೋಬೇಕು. ಆಂಜನೇಯ ಸ್ವಾಮಿಗೆ ನೀವು ಬೆಣ್ಣೆಯನ್ನು ಇಟ್ಟು ಪೂಜೆ ಮಾಡಿಕೊಳ್ಳಿ. ಇನ್ನು ಪ್ರಸಾದ ಅಂತ ಬಂದಾಗ ಕಡಲೆಬೇಳೆ ಪಾಯಸ ಮಾಡ್ಕೋಬೋದು, ಕಡಲೆಕಾಳು ಕೋಸಂಬರಿ ಮಾಡ್ಕೊಳ್ಬೋದು, ಅಥವಾ ಉಸಳಿ ಮಾಡ್ಕೊಳ್ಬೋದು, ಹೆಸರು ಬೇಳೆ ಉಸಳಿ ಮಾಡ್ಕೊಳ್ಳಿ. ಈ ರೀತಿಯಾಗಿ ಒಂದು ಅಥವಾ ಗೋಧಿ ಪಾಯಸವನ್ನು ಮಾಡಿಕೊಳ್ಳಿ. ವಿಶೇಷವಾಗಿ ನೀವು ಪೂಜೆಯನ್ನು ಪ್ರಸಾದವನ್ನು ಮಾಡಿಕೊಂಡು ನೀವು ಒಂದು ದೇವರಿಗೆ ನೈವೇದ್ಯವನ್ನು ಇಡಬಹುದು. ತಾಂಬೂಲ ಇಟ್ಕೋಬೇಕು, ಎಲೆ ಅಡಿಕೆ ಬಾಳೆಹಣ್ಣು ಕಲ್ಲು ಸಕ್ಕರೆ ಇಟ್ಟು ಬಿಟ್ಟು ನಂತರದಲ್ಲಿ ಪ್ರಸಾದವನ್ನು ಇಟ್ಕೋಬೇಕು. ಈ ರೀತಿಯಾಗಿ ನೀವು ಮಾಡಿಕೊಳ್ಳಿ. ಅಷ್ಟೋತ್ತರದಲ್ಲಿ ಆದ ನಂತರ ನಾವು ದೀಪಾರಾಧನೆಯನ್ನು ಮಾಡಬೇಕಾಗುತ್ತದೆ. ದೀಪಾರಾಧನೆ ಮಾಡಿ ನಂತರದಲ್ಲಿ ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಬೇಕಾಗುತ್ತದೆ. ಪೂಜೆಯ ವಿಧಾನವನ್ನು ತಿಳ್ಕೊಂಡ್ರಿ. ಈಗ ಬಹುಮುಖ್ಯವಾಗಿ ತಿಳ್ಕೋಬೇಕಾಗಿರುವಂಥದ್ದು ಪೂಜೆಯ ಶುಭ ಮುಹೂರ್ತಗಳು ನೋಡಿ. ಇದರಲ್ಲಿ ನಮಗೆ 3 ವಿಶೇಷತೆಗಳಿವೆ. ಇಂದಿನ ದಿವಸ ಏನೆಲ್ಲ ಅನ್ನೋದಾದರೆ, ಒಂದು ಮಂಗಳವಾರ ಬಂದಿರುವಂಥದ್ದು, ಅದು ಸುಬ್ರಹ್ಮಣ್ಯ ಸ್ವಾಮಿ ವಾರವೂ ಆಗಿರುತ್ತದೆ, ಜೊತೆಯಲ್ಲಿ ಹನುಮದ್ವ್ರತವೂ ಆಗಿರುತ್ತದೆ. ಹಾಗೆ ಮತ್ತೊಂದು ಏನಪ್ಪ ಅಂತಂದರೆ ನೋಡಿ, ವಿಶೇಷವಾಗಿ ಬಂದಿರುವಂಥದ್ದು ಬಹುಮ ಪ್ರದೋಷವಾಗಿರುತ್ತದೆ. ಇದನ್ನೆಲ್ಲರ ಕೂಡ ಆಚರಣೆ ಮಾಡ್ತಾರೆ. ಆರೋಗ್ಯದಲ್ಲಿ ಕಷ್ಟ ಸ್ವಲ್ಪ ತೊಂದರೆಗಳು ಇರುವಂಥದ್ದು ಸಾಮಾನ್ಯವಾಗಿ ಏನೇ ಒಂದು ನೀವು ಕೋರಿಕೆ ಇದ್ದರೂ ಕೂಡ ಕೇಳಿಕೊಂಡು ನೀವು ಬಹುಮ ಪ್ರದೋಷವನ್ನು ಆಚರಣೆ ಮಾಡೋದ್ರಿಂದ ಬೇಗ ನಿಮಗೆ ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತದೆ, ಮನಸ್ಸಿನಲ್ಲಿ ಕೂಡ ನಿಮಗೆ ಶಾಂತಿ ಲಭಿಸುತ್ತದೆ. ಹಾಗೆಯೇ ಈ 3 ವಿಶೇಷತೆಗಳ ಜೊತೆಯಲ್ಲಿ ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ಬಂದಿರುವಂತಹ ಈ ಒಂದು ಹನುಮದ್ವ್ರತವನ್ನು ನಾವು ಆಚರಣೆ ಮಾಡೋದ್ರಿಂದ ನಮ್ಮ ಕೋರಿಕೆ ಬೇಗನೆ ಈಡೇರುತ್ತದೆ. ಇದು ನಮಗೆ ಬಂದಿರುವಂಥ ವಿಚಾರ ಅಂತ ಬಂದಾಗ ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ತ್ರಯೋದಶಿ ತಿಥಿಯಂದು ನಮಗೆ ಮಂಗಳವಾರ ದಿವಸ ನಾವು ಈ ಹನುಮದ್ವ್ರತವನ್ನು ಆಚರಣೆ ಮಾಡ್ತೇವೆ. ಇನ್ನು ಪೂಜೆಯ ಮುಹೂರ್ತ ಅಂತ ಬಂದಾಗ ಬ್ರಾಹ್ಮಿ ಮುಹೂರ್ತ ಬೆಳಗ್ಗಿನ ಜಾವ 4:46 5:36 ಸಮಯವಿರುತ್ತದೆ. ಈ ಒಂದು ಸಮಯದಲ್ಲಿ ಪೂಜೆ ಮಾಡಿಕೊಳ್ಳಿ. ನಂತರ ಬೆಳಿಗ್ಗೆ ಮತ್ತೊಂದು ಸಮಯ ಅಂತ ಬಂದಾಗ 7:32 9:39 ಸಮಯವಿರುತ್ತದೆ. ನಂತರದ ಸಮಯ ಅಭಿಜಿತ್ ಮುಹೂರ್ತ ಬೆಳಿಗ್ಗೆ 11:46ರಿಂದ ಮಧ್ಯಾಹ್ನ 12:32ರವರೆಗೂ ಇರುತ್ತದೆ. ಈ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬಹುದು. ನೋಡಿ, ವಿಶೇಷವಾಗಿ ಸರ್ವಾರ್ಥ ಸಿದ್ಧಿ ಯೋಗ ಅಂತ ಬಂದಿರುವಂಥದ್ದು ಏನಪ್ಪ ಅಂತ ಅಂದರೆ ಬೆಳಿಗ್ಗೆ 6:27 ರಾತ್ರಿ 8:51 ಕೂಡ ನಮಗೆ ಸರ್ವಾರ್ಥ ಸಿದ್ಧಿ ಯೋಗವೇ ಇರುತ್ತದೆ. ಬೆಳಿಗ್ಗೆ 6:27ರಿಂದ ರಾತ್ರಿ 8:51ರವರೆಗೆ ನಮಗೆ ಸರ್ವಾರ್ಥ ಸಿದ್ಧಿ ಯೋಗವೇ ಇರುತ್ತದೆ. ಹಾಗಾಗಿ ನಮಗೆ ವಿಶೇಷವಾಗಿ ಆವತ್ತಿನ ದಿವಸ ನೀವು ಮನೆಯಲ್ಲೂ ಪೂಜೆ ಮಾಡಿಕೊಂಡು ನಂತರದಲ್ಲಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಆಂಜನೇಯ ಸ್ವಾಮಿಗೆ ವಿಶೇಷವಾಗಿ ಒಂದು ಎಲೆ ಅಲಂಕಾರ ಮಾಡಿಸುವಂಥದ್ದು ಆಗಿರ್ಬೋದು, ಅಥವಾ ಬೆಣ್ಣೆ ಅಲಂಕಾರ ಮಾಡಿಸುವಂಥದ್ದಾಗಿರ್ಬೋದು, ಅಥವಾ ಪಂಚಾಮೃತ ಅಭಿಷೇಕ ಮಾಡಿಸುವಂಥದ್ದಾಗಿರ್ಬೋದು. ನಿಮಗಲ್ಲಿ ನೀವು ಇರುವಂಥ ಊರಿನಲ್ಲಿ ದೇವಸ್ಥಾನದಲ್ಲಿ ಏನೆಲ್ಲ ವಿಶೇಷವಾಗಿ ಪೂಜೆ ಮಾಡ್ತಾರೆ ಅಂತ ತಿಳ್ಕೊಂಡು ನೀವು ಪೂಜೆ ಮಾಡಿಕೊಂಡು ಮನೆಗೆ ಬಂದು ಪ್ರಸಾದ ಸೇವನೆ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತೊಂದು ವಿಶೇಷತೆ ಏನಪ್ಪ ಅಂತಂದರೆ, ಈ ಕಲಿಯುಗದಲ್ಲಿ ಆಂಜನೇಯ ಸ್ವಾಮಿ ಇನ್ನೂ ಇದ್ದಾರೆ, ನಮಗೆ ಒಂದು ಬೇಡಿಕೆ ಬೇಗನೆ ಈಡೇರಿಸುತ್ತಾರೆ ಅನ್ನೋ ಒಂದು ನಂಬಿಕೆಯಿಂದ ಪ್ರತಿಯೊಬ್ಬರೂ ಕೂಡ ಆಂಜನೇಯ ಸ್ವಾಮಿ ಭಕ್ತರು ಇರ್ತಾರೆ. ನೀವು ಯಾರನ್ನೇ ಕೇಳಿ ಆಂಜನೇಯ ಸ್ವಾಮಿನೇ ಇಷ್ಟ ಅಂತ ಅಂತಾರೆ. ಹಾಗಾಗಿ ಇಲ್ಲಿ ಎಲ್ಲರೂ ಕೂಡ ಆಂಜನೇಯ ಸ್ವಾಮಿ ಪೂಜೆ ಮಾಡಿ ನಿಮಗೆ ಕೊನೆಗೆ ದೇವಸ್ಥಾನಕ್ಕೆ ಹೋದಾಗ ಏನನ್ನೂ ಕೂಡ ತೆಗೆದುಕೊಂಡು ಹೋದಕ್ಕೆ ಆಗದೇ ಹೋದರೂ ಕೂಡ ತುಳಸಿ ಮಾಲೆಯನ್ನಾದರೂ ಸರಿ ತೆಗೆದುಕೊಂಡು ನೀವು ನಮಸ್ಕಾರ ಮಾಡಿಕೊಂಡು ಬನ್ನಿ, ಖಂಡಿತ ಒಳ್ಳೆಯದಾಗುತ್ತೆ. ಅದರ ಜೊತೆಯಲ್ಲಿ ಅವತ್ತಿನ ದಿವಸ ನಿಮ್ಮಲ್ಲಿ ಇದ್ದರೆ ಆದಷ್ಟು ಕೇಸರಿ ಬಣ್ಣದ ಬಟ್ಟೆಯನ್ನು ಹಾಕೊಂಡು ಪೂಜೆ ಮಾಡೋದ್ರಿಂದ ನಿಮ್ಮ ಕೋರಿಕೆಯು ಕೂಡ ಬೇಗನೆ ಈಡೇರುತ್ತದೆ. ಆಂಜನೇಯ ಸ್ವಾಮಿ ವಾರ ಅಂತ ಬಂದಾಗ ಮಂಗಳವಾರ, ಶನಿವಾರ ವಿಶೇಷವಾಗಿರುವಂಥದ್ದು. ಅಂದರೆ ದಿವಸ ನೀವು ಏಳು ಬತ್ತಿನೂ ಕೂಡ ಹಚ್ಚಬಹುದು. ಹಾಗೆ ನಾನು ಈಗ ತಿಳಿಸಿಕೊಟ್ಟಿರುವಂಥ ಬಾಳೆಹಣ್ಣಿನ ದೀಪಾರಾಧನೆಯೂ ಹಚ್ಚಬಹುದು ಅಥವಾ ಪಂಚ ದೀಪಾರಾಧನೆ ಸಹ ಮಾಡಬಹುದು. ನಿಮಗೆ ಯಾವುದು ಸೂಕ್ತ ಅನಿಸುತ್ತದೆ ಈ ಒಂದು ವಿಶೇಷವಾಗಿ ದೀಪಾರಾಧನೆ ಮಾಡಿ. ಹಾಗೇನೇ ತಪ್ಪಿಸ್ತೇನೆ ಎಲ್ಲರೂ ಕೂಡ ಏಳು ಬತ್ತಿ ಒಂದು ಹಚ್ಚಿ ಇಟ್ಟು ಆಂಜನೇಯ ಸ್ವಾಮಿ ಹತ್ತಿರ ಬೇಡಿಕೊಳ್ಳಿ. ನಿಮ್ಮ ಕೋರಿಕೆ ಏನಿರುತ್ತೆ ಅದನ್ನು ಕೇಳಿಕೊಂಡು ಪೂಜೆ ಮಾಡಿಕೊಳ್ಳಿ. ಖಂಡಿತ ಆಂಜನೇಯ ಸ್ವಾಮಿ ನಿಮಗೆ ಒಳ್ಳೆಯದು ಮಾಡ್ತಾರೆ. ನೋಡಿ, ಆಂಜನೇಯ ಸ್ವಾಮಿಯ ಪೂಜೆ ಮಾಡೋದ್ರಿಂದ ನಮಗೆ ಏನೆಲ್ಲ ಫಲಗಳು ಸಿಗುತ್ತದೆ ಅನ್ನೋದಾದರೆ, ಶತ್ರು ನಾಶವಾಗುವಂಥದ್ದು, ಆಮೇಲೆ ನಿಮಗೆ ಏನಾದರೂ ಒಂದು ಅಪಮೃತಿ ಇತ್ತು ಅಂದರೆ ಅಪಾಯ ನಿವಾರಣೆ ಆಗುವಂಥದ್ದು, ದೈಹಿಕವಾಗಿ ಮಾನಸಿಕವಾಗಿ ನಿಮಗೆ ಬಲ ಸಿಗುವಂಥದ್ದು, ಅದರ ಜೊತೆಯಲ್ಲಿ ಶನಿ ದೋಷ ಮಂಗಳ ದೋಷ ಕೂಡ ಶಮನವಾಗುವಂಥದ್ದು. ಹಾಗೆಯೇ ನಿಮಗೆ ಏನಾದ್ರೂ ಎಕ್ಸಾಮ್ಸ್ ಇರಬಹುದು ಅಥವಾ ನೀವು ಏನಾದರೂ ಉದ್ಯೋಗ ಒಂದು ಹುಡುಕ್ತಾ ಇದ್ದರೆ ಎಲ್ಲದಕ್ಕೂ ಕೂಡ ನಿಮಗೆ ಈ ಒಂದು ಪೂಜೆಯಿಂದ ನಿಮಗೆ ಪರಿಹಾರ ಸಿಗುತ್ತಾ ಹೋಗುತ್ತದೆ. ನೋಡಿದ್ರಲ್ಲ, ಆಂಜನೇಯ ಸ್ವಾಮಿ ಪೂಜೆ ಮಾಡೋದ್ರಿಂದ ನಮಗೆ ಏನೆಲ್ಲ ಫಲಗಳು ಸಿಗುತ್ತೆ ಅಂತ ಹೇಳಿ ಈ ಒಂದು ದಿವಸದ ಮಟ್ಟಿಗೆ ಅಲ್ಲ, ನೀವು ಪ್ರತಿ ಮಂಗಳವಾರ ಶನಿವಾರ ಕೂಡ ನೀವು ಆಂಜನೇಯ ಸ್ವಾಮಿನ ತುಂಬ ನಂಬಿಕೆ ಇಟ್ಟು ನೀವು ಕೇಳಿಕೊಳ್ಳೋದ್ರಿಂದ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ ತುಂಬಾ ಒಳ್ಳೆಯದಾಗ್ತಾ ಹೋಗ್ತದೆ. ಇವತ್ತು ನಿಮಗೆ ತಿಳಿಸಿಕೊಡ್ತೀನಿ. ಹಾಗೆ ನೋಡಿ, ನೀವು ಏನು ಕೇಸರಿ ಕುಂಕುಮದಿಂದ ಅರ್ಚನೆ ಮಾಡಿರ್ತೀರ, ಅದು ದಿನನಿತ್ಯನೂ ನೀವು ಹೊರಗೆ ಹೋಗುವಂಥ ಸಂದರ್ಭದಲ್ಲಿ ನೀವು ಆ ಕುಂಕುಮ ಹಚ್ಚಿಕೊಂಡು ಹೋಗೋದ್ರಿಂದ ನಿಮ್ಮ ಕೋರಿಕೆ ಅಂದರೆ ನೀವು ಏನು ಒಂದು ಕೆಲಸಕ್ಕೆ ಹೋಗಬೇಕು ಅಂದ್ಕೊಂಡಿರ್ತೀರ, ಅದು ಈಡೇರುತ್ತಾ ಹೋಗುತ್ತದೆ. ಹಾಗೆಯೇ ಅದರ ಜೊತೆಯಲ್ಲಿ ನೀವು ಏನು ಬಾಳೆಹಣ್ಣಿನ ದೀಪಾರಾಧನೆ ಮಾಡಿರ್ತೀರ, ಕೆಳಗೆ ಅಕ್ಕಿಯನ್ನು ಹಾಕಿರ್ತೀರ, ಮೇಲೆ ಬಾಳೆಹಣ್ಣನ್ನು ಇಟ್ಟಿರ್ತೀರ, ಅದನ್ನು ನೀವು ಹಸುಗೆ ಕೊಡ್ಬೋದು ಅಥವಾ ಅಕ್ಕಿಯನ್ನು ನೀವು ನಿಮ್ಮ ಮನೆಯಲ್ಲಿ ಇರುವ ಅಡುಗೆಗೂ ನೀವು ಊಟಕ್ಕೆ ಉಪಯೋಗಿಸಿಕೊಳ್ಳಬಹುದು. ಇನ್ನು ಪ್ರಸಾದ ಎಲ್ಲ ನೀವೇ ಸೇವನೆ ಮಾಡಿಕೊಂಡಿರ್ತೀರ. ಹಣ್ಣು ಅಷ್ಟೇ, ಅದರಲ್ಲಿ ಇನ್ನು ಮತ್ತೆ ವಿಸರ್ಜನೆ ಅಂತ ಏನೂ ಇರೋದಿಲ್ಲ. ಬುಧವಾರ ಬೆಳಗ್ಗೆ ನೀವು ಯಥಾ ಪ್ರಕಾರ ನೀವು ಪೂಜೆ ಮಾಡಿಕೊಂಡು ಆಂಜನೇಯ ಸ್ವಾಮಿ ವಿಸರ್ಜನೆ ಮಾಡಿ ಗೆಜ್ಜೆ ವಸ್ತ್ರ ಪ್ರತಿಯೊಂದು ಹೂವನ್ನು ಯಾರೂ ತುಳಿಯದೇ ಇರುವಂಥ ಜಾಗದಲ್ಲಿ ಹಾಕಿದರೆ ಅಷ್ಟೇ ಸಾಕು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕೊಟ್ಟಿರುವ ಹನುಮದ್ವ್ರತ ಪೂಜೆಯ ವಿಧಾನವನ್ನು ತಿಳಿಸಿಕೊಟ್ಟಿದ್ದೇನೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.